ಕಾಂಚನ, ಸರ ಹೇಗೆ ಕಾಣಿಯಾಯ್ತು?
ಅದೇ ಗೊತ್ತಾಗ್ತಿಲ್ಲ ರೀ, ಕಣ್ ಮುಚ್ಚಿ ಕಣ್ ತೆಗೆದ್ರೊಳಗಾಗಿ ಸರ ಮಾಯವಾಗಿತ್ತು.
ಸರ ಕಾಣಿಯಾಗಿದ್ದು ನಮ್ಗೆ ಒಂಥರ ಅನುಕೂಲ ಆಯ್ತಲ್ವಾ?
ಅನುಕೂಲ ಆಗಿರ್ಬೋದು, ಆದ್ರೂ ನೀವು ಪ್ರೀತಿಯಿಂದ ಕೊಟ್ಟಿದ್ದಲ್ವೇ, ಅದಕ್ಕೆ ತುಂಬಾ ಬೇಜಾರಾಯ್ತು.
ಹೋಗ್ಲಿ ಬಿಡೆ, ಇನ್ನೊಂದು ಮಾಡಿಸ್ಕೊಂಡ್ರೆ ಆಯ್ತು. ಒಟ್ನಲ್ಲಿ ಒಟ್ನಲ್ಲಿ ನನ್ನ ತಾಯಿ ಕೊಂದ ಶಿವಣ್ಣ ಜೈಲಿಗೆ ಸೇರಿದ್ನಲ್ಲ, ಅಷ್ಟೇ ಸಾಕು.
ಹೌದು ಸೂರ್ಯ, ಅತ್ತೆನ ವಿಷ ಹಾಕೊಂಡ ಆ ಪಾಪಿಗೆ ಸರಿಯಾದ ಶಿಕ್ಷೆನೇ ಆಯ್ತು.
ಬರೀ ಶಿಕ್ಷೆ ಆದ್ರೂ ಸಾಲದು ಕಾಂಚನ, ಅವನ ಜೀವನ ಪೂರ್ತಿ ಕೊರ್ಗಿ ಕೊರ್ಗಿ ಸಾಯ್ಬೇಕು.
ಹೌದು ಸೂರ್ಯ.
ಆ ವಿಷಯ ಬಿಡು, ಈ ಒಂದು ನನಗೆ ಸೀಮುತ್ತು ನೀಡ್ತೀಯಾ?
ಏ ಏನ್ರಿ ಇದು ಇಷ್ಟೊತ್ತಲ್ಲೆಲ್ಲ? ಇವಾಗ ಬೇಡ, ರಾತ್ರಿ ಆಗ್ಲಿ, ಒಂದೇನು ಸಾವಿರ ಕೊಡ್ತೀನಿ,
ಓಕೆ, ಬಟ್ ಕೊಟ್ಟ ಮಾತಿಗೆ ತಪ್ಪಾರ್ದು.
ನಾನೆಂದೂ ತಪ್ಪೋದಿಲ್ಲ.
ಓಕೆ, ನಾನು ತೋಟದ ಮನೆಗೆ ಹೋಗಿ ಬರ್ತೀನಿ, ಬಾಯ್.
ಬಾಯ್.
ನೋಡಿ.
ಓ ರಾಜ, ಈಗ ತಾನೇ ಸೂರ್ಯ ಹೊರಗಡೆ ಹೋದ್ರು.
ಆ ಸೂರ್ಯ ಹೋಗಿದ್ದು ಒಳ್ಳೇದೇ ಆಯ್ತು. ಯಾಕೆಂದ್ರೆ ಶ್ರುತಿ ಒಡನೆ ಇಲ್ಲಿ ಕಾಮದಾಟ ನಡೆಯುತ್ತೆ.
ಅಷ್ಟರಲ್ಲಿ ಸೂರ್ಯ ಏನಾದ್ರೂ ಬಂದ್ಬಿಟ್ರೆ ಬೇಡಪ್ಪ, ನನಗೆ ತುಂಬಾ ಭಯ ಆಗತ್ತೆ.
ನಿನ್ನ ಬಾಯಿಂದ ಭಯ ಅನ್ನೋ ಶಬ್ದ ಬರಬಾರ್ದು ಕಾಂಚನ. ಆ ಸೂರ್ಯ ಇಲ್ಲಿ ಬರದ ತರ ನಾನು ವ್ಯವಸ್ಥೆ ಮಾಡ್ತೀನಿ.
ಸರಿ
ಹಲೋ ಗೆಳೆಯ, ಆ
ಹಲೋ,
ಗೆಳೆಯ,
ಹೇಳು ರಾಜ.
ಆ ಸೂರ್ಯ ಪಂಚಾಯತಿ ಕಟ್ಟೆಗೆ ಹೋಗಿದ್ದಾನೆ.
ಹಾಂ,
ಅವನು ಇನ್ನು ಎರಡವರು ಈ ಮನೆ ಕಡೆ ಸುಳಿಬಾರ್ದು. ಆ ತರ ವ್ಯವಸ್ಥೆನ ನೀ ನೋಡ್ಕೋ.
ಓಕೆ, ಅದ್ರ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ. ಅವನು ಮನೆಗೆ ಬರ್ದಿರೋ ಥರ ನಾನು ನೋಡ್ಕೋತೀನಿ.
ಓಕೆ
ಸರಿ ರಾಜ, ಅದೇನ್ ಮಾಡ್ಕೋತೀಯೋ ಮಾಡ್ಕೋ. ಏನಾದ್ರೂ ಸಮಸ್ಯೆ ಬಂದ್ರೆ ಕರಿ, ನಾನು ಒಳಗಡೆ ಇರ್ತೀನಿ. But be careful.
Okay Kanchana.
ಅಣ್ಣನ ಅರಮನೆಯಲ್ಲಿ ಅಂದು ನಿತ್ಯ ನಡೆಯುತ್ತಿತ್ತು ಧರ್ಮದ ದರ್ಬಾರು. ಆದರೆ ಇಂದು ನಡೆಸುವೆ ನಾನು ಕರ್ಮದ ದರ್ಬಾರು.
ದರ್ಬಾರು.
ಶ್ರುತಿ, ನಿನ್ನ ನೋಡ್ಬೇಕು ಅಂತ ನನ್ನ ಮನಸ್ಸು ಕಾತರಿಸ್ತಾ ಇದೆ. ನೀನು ಯಾವಾಗ ನನ್ನೋಳಾಗ್ತೀಯ? ಆ?